ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರದೀಪ್ ಎಚ್ ಆರ್ ಮಾತಾಡ್ತಾ ಇದ್ದೀನಿ. ಇವತ್ತು ನೇರವಾಗಿ ವಿಚಾರಕ್ಕೆ ಬರೋದಾದರೆ, ಒಬ್ಬ ಯುವ ಸಂಸದ, ನಮ್ಮನೇ ಜಿಲ್ಲೆಯ ಒಬ್ಬ ಪ್ರೆಸೆಂಟ್ ಸಿಟ್ಟಿಂಗ್ MP ಈಗ ಮತ್ತೊಮ್ಮೆ ಚುನಾವಣೆಗೆ ನಿಂತಿದ್ದಾರೆ. ಒಂದು ದೇವೇಗೌಡರ ಇವತ್ತಿನ ಒಂದು ಕರ್ನಾಟಕದ ರಾಜಕೀಯ ಫ್ಯಾಮಿಲಿಗಳಲ್ಲಿ ಒಂದಾದ ದೇವೇಗೌಡರ ಫ್ಯಾಮಿಲಿಯ ಒಂದು ಕುಡಿ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣನವರು. ಈ ಪ್ರಜ್ವಲ್ ರೇವಣ್ಣನವರು ನೀವೆಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರ್ತೀರ, ಯಾವ ಘನಕಾರ್ಯಕ್ಕೆ ಇವತ್ತು ಹೆಸರುವಾಸಿಯಾಗಿದ್ದಾರೆ ಅವರು ಅಂತಂದು. ಅಂದರೆ ನಾವು ತುಂಬ ಹತ್ತಿರದಿಂದ ನೋಡ್ದಂಗೆ ಹಾಗೂ ಅವರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ಈ ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸದೇ ಇದ್ದಕ್ಕಂಥ ವಿಚಾರಗಳನ್ನು ನಾನು ಕೆಲವೊಂದನ್ನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕೆಂದರೆ ಇವತ್ತು ರಾಷ್ಟ್ರ ಮಟ್ಟದ ಇವತ್ತು ಮೋದಿಯವರು BJPನೂ ಸಹ ಈ JDS ಜೊತೆ ಒಂದು ಕೊಯ್ಲೇಷನ್ ಮಾಡಿಕೊಂಡು ಟೈಅಪ್ ಆಗಿ ಇವತ್ತು ಚುನಾವಣೆಯನ್ನು ಎದುರಿಸ್ತಿದೆ, ಇವ್ರ ಜೊತೆ ಎದುರಿಸ್ತಿದೆ. ಅಂದರೆ ಎಂತೆಂಥವ್ರ ಜೊತೆ ಎದುರಿಸ್ತಿದ್ದಾರೆ ಅನ್ನೋದು ಒಂದು ಅರ್ಥ. ಅಂದರೆ ಹಾಸನದಲ್ಲಿ ಇವ್ರದ್ದು ಯಾವ ಮಟ್ಟದ ದಬ್ಬಾಳಿಕೆ ಇದೆ ಅನ್ನೋದು ಇನ್ನೊಂದು ವಿಚಾರನೂ ಸಹ ಇಲ್ಲಿ ಹೇಳ್ತೇನೆ. ಮೊದಲಿಗೆ ಈ prajwal revanna ತಾತನ ಹೆಸರಿನಿಂದ 2019ರಲ್ಲಿ ಎಲೆಕ್ಷನ್, ಅಂದರೆ ಸ್ವಂತ ಕ್ಷೇತ್ರ ದೇವೇಗೌಡರು ಅವರಿಗೆ ಕ್ಷೇತ್ರವನ್ನು ಈ prajwal revanna ಅನ್ನೋ ವ್ಯಕ್ತಿಗೆ ಒಂದು ಕ್ಷೇತ್ರವನ್ನು ಬಿಟ್ಕೊಟ್ಟು ಅದೊಂದು ದೆಸೆಯಿಂದ JDSನಿಂದ ಅವತ್ತು ಕಾಂಗ್ರೆಸ್ ಏನು ಕೊಯ್ಲೇಷನ್ ಮಾಡಿಕೊಂಡಿತ್ತು, ಒಂದು ಮೈತ್ರಿ ಇತ್ತು, ಆ ಇದರಿಂದ ದೆಸೆಯಿಂದ ಗೆದ್ದರು. ಅಂದರೆ ಇಲ್ಲಿ ವಿಚಾರ ಏನು ಅಂತಂದರೆ ಸ್ನೇಹಿತರೆ, ಈಗ ಮೊನ್ನೆಯಿಂದ ಹಾಸನದ ಪ್ರತಿ ಹುಡುಗರು ಮೊಬೈಲಲ್ಲೂ ಸಹ ಇವತ್ತು ಈಗೆಲ್ಲ ಕರ್ನಾಟಕಕ್ಕೆ ಒಬ್ಬಿಡಿದೆ ಬಿಡಿ, ಇವರ ಏನು ರಾಸಲೀಲೆಗಳಿದೆ, ಈ ಒಬ್ಬ ಕಾಮುಕನ ರಾಸಲೀಲೆಗಳಿದೆ ಎಲ್ಲದಕ್ಕೂ ಹಬ್ಬಿಟ್ಟಿದೆ. ನಾನು ಹೇಳಕ್ ಹೊರಟಿರೋ ವಿಚಾರ ಏನು ಅಂತಂದರೆ, ಪರ್ಟಿಕ್ಯುಲರ್ಲಿ ಅಂದರೆ ಯಾರು ಮಾಡೋದೇ ಇಲ್ವಾ, ಇವನು ಮಾತ್ರ ಮಾಡಿದಾನ, ಯಾರು ಈ ಜನಸಾಮಾನ್ಯರು ಮಾಡಿರ್ತಾರೆ. ಇವತ್ತಿನ ಯುವಕರೇನಿದ್ದಾರೆ, ಇವತ್ತಿನ ಟ್ರೆಂಡ್ ಏನಿದೆ, ಈ video calls, nudity, nude video calls ಇವೆಲ್ಲ ಸಾಮಾನ್ಯವಾಗಿ ನಡೀತಿರ್ತಕ್ಕಂಥ ಸಂಗತಿ. ಇದೊಂದು ಕಡೆ ಪಾರ್ಟ್. ಇದ್ಯಾವುದು ನಡೆಯೋದಿಲ್ಲ, ಅಬ್ನಾರ್ಮಲ್ ಅಲ್ಲ, ಅಬ್ನಾರ್ಮಲ್ಲ ಅವನು, ಈ ಒಬ್ಬ ಸಂಸದ ಅಬ್ನಾರ್ಮಲ್ಲ, ಈ ಥರದ್ದೆಲ್ಲ ಇಷ್ಟೊಂದು ವಿಡಿಯೋಗಳು ಮಾಡಿದ್ದಾನಲ್ಲ ಅಂತಂದರೆ, of course he is a abnormal, ಒಂದು ವಿಲಕ್ಷಣ ರೀತಿಯ ವ್ಯಕ್ತಿ. ವಿಲಕ್ಷಣ ರೀತಿ ಅಂದರೆ ಸಾಮಾನ್ಯನಿಗಿಂತ ವಿಲಕ್ಷಣ ರೀತಿಯಲ್ಲಿ ವ್ಯಕ್ತಿ. ಯಾಕೆಂದರೆ ಇವತ್ತಿನ ಟ್ರೆಂಡು, ಇವತ್ತಿನ ಯುವ ಸಮೂಹ ಹೇಗೆ ವರ್ತಿಸುತ್ತೆ ಅದು ಒಂದು ಎಲ್ಲರೂ ಗೊತ್ತಿರ್ತದೆ. ಯಾವ್ಯಾವ ಥರ ನೀವು ಇನ್ಸ್ಟಾಗ್ರಾಮ್ಗಳಲ್ಲಿ ಇನ್ನೊಂದರಲ್ಲಿ ಯಾರ್ದೋ ವಿಡಿಯೋ ಕಾಲು, ಯಾರೋ ಒಬ್ಳು ಇದಾಯಿತು, ಈ ಥರದ್ದೆಲ್ಲ ನೋಡಿರ್ತೀರ. ಅಂದರೆ ಇವನೊಬ್ಬ ಸಂಸದ, ಒಬ್ಬ ಪ್ರತಿಷ್ಠಿತ ಕುಟುಂಬದಿಂದ ಬಂದವನು, ರಾಜಕೀಯ ಕುಟುಂಬದಿಂದ ಬಂದವನು, ಇವೊಂದು ಯಾವ್ದಾದ್ರು ಒಂದು ಅಥವಾ ಇಂಟೆನ್ಷನಲಿ ರಾಜಕಾರಣಿಗಳನ್ನ ತಗ್ಲಾಕ್ಸ್ಬೇಕು ಅಥವಾ ರಾಜಕಾರಣಿಗಳನ್ನ ಈ ಹನಿ ಟ್ರ್ಯಾಪ್ಗಳಲ್ಲಿ ತಗ್ಲಾಕ್ಸ್ಬೇಕು ಅಂತ ಒಂದು ಕೆಲವೊಂದು ಹಲವಾರು ನಮ್ಮ ದೇಶದ ಸುತ್ತಮುತ್ತ ನಡೀತಾನೆ ಇರ್ತದೆ, ದೇಶದಲ್ಲಿ ನಡೀತಾನೆ ಇರ್ತದೆ ಈ ಥರದ ವಿಚಾರಗಳು. ಯಾಕಂದರೆ ಇದಕ್ಕೊಂದು ತಾಜಾ ಉದಾಹರಣೆ ಅಂತಂದರೆ BJP government ಇದ್ದಾಗ ಜಾರಕಿಹೊಳಿ ಅವ್ರದ್ದು ನೀವು ನೋಡಿರಬಹುದು, ಅವ್ರನ್ನ ಇಂಟೆನ್ಷನಲಿ ತಗ್ಲಾಕ್ಸ್ಬೇಕು ಅಂತ ಆ ಬಲೆಗೆ ಅವರು ಬಿದ್ದರು, ಅವ್ರ ಸಚಿವ ಸ್ಥಾನ ಕಳ್ಕೊಂಡ್ರು, ಅದೆಲ್ಲ ಗೊತ್ತಿದೆ. ಅಂದರೆ ಈ ಮನುಷ್ಯಂದು ಈಗ ಬಿಟ್ಟಿರ್ತಕ್ಕಂಥ ವಿಡಿಯೋಗಳು ಏನಿದೆ ಅಂತಂದರೆ ಒಂದು 10-15 ಇವಾಗಲೇ ಇದೆ, ಅಂದರೆ ಇನ್ನೂ ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಒಬ್ಬ ಮನುಷ್ಯ ತನ್ನ ಅಧಿಕಾರ ಮತ್ತು ಈ ಸಂಪತ್ತು ಏನೋ ಶ್ರೀಮಂತಿಕೆನ ಉಪಯೋಗಿಸ್ಕೊಂಡು ಯಾವ ಮಟ್ಟದಲ್ಲಿ ಇವನು ಒಂದು ಕ್ರೂರ ಮೃಗ ಥರ ವರ್ತಿಸಿದ್ದಾನೆ, ಯಾವ ಥರ ಕಾಮಾಂಧನಾಗಿ ವರ್ತಿಸಿದ್ದಾನೆ ಅನ್ನೋದು ಮುಖ್ಯ. ಅಂದರೆ ಪ್ರತಿ ಬಾರಿ ಎಲ್ಲರ ಹತ್ರ, ಅಂದರೆ ನಾನು ಹೇಳ್ತಿರೋದು ಅವನ ವಯಸ್ಸೇನು, ಅವನ ತಾಯಿ ಏಜ್ ಅವ್ರ ಜೊತೆ ಎಲ್ಲ ಇವನು ಅಷ್ಟು ಇದರಲ್ಲಿ ನಡ್ಕೊಂಡಿದ್ದಾನೆ ಅಂತಂದರೆ ಇವನು ಯಾವ ಮಟ್ಟದ ಒಂದು ವಿಲಕ್ಷಣ ವ್ಯಕ್ತಿ ಅನ್ನೋದು ಇದರಲ್ಲಿ ಗೊತ್ತಾಗ್ತದೆ. ತಾಯಿ ಏಜ್ ಅವ್ರ ಜೊತೆ ಎಲ್ಲ ವಿಲಕ್ಷಣವಾಗಿ ನಡ್ಕೊಂಡಿದ್ದಾನೆ. ಅದನ್ನು ಒಂದು ವಿಡಿಯೋ ಮಾಡಿ ವಿಕೃತಿ ಮೆರೆದಿದ್ದಾನೆ ಇವನು, ವಿಡಿಯೋ ಮಾಡಿ ವಿಕೃತಿ ಮೆರೆದಿದ್ದಾನೆ. ಇದೇ ಯಾರಾದ್ರೂ ಇವತ್ತು ಏನಿದೆ, ಇವತ್ತು ಸನ್ಮಾನ್ಯ ವಿರೋಧ ಪಕ್ಷಗಳು ಇವತ್ತೇನಿದೆ, ಸನ್ಮಾನ್ಯ kumaraswamy ಗಳಾಗಲಿ ಅಥವಾ BJPಯ ದೊಡ್ಡ ನಾಯಕರುಗಳಾಗಲಿ ಇದ್ರ ಬಗ್ಗೆ ತುಟಿ ಬಿತ್ತಲ್ಲ ಈ ಟೈಮಲ್ಲಿ. ಓ ಎಲೆಕ್ಷನ್ನು ಅದಕ್ಕೆ ಮಾಡಿದ್ದಾರೆ. ಇದನ್ನ ಮೊದಲಿಗೆ ಈ ಥರದ್ದೊಂದು ವಿಡಿಯೋ ಇದೆ ಅಂತ ಹೇಳಿದ್ದೂ ಸಹ BJP ಹಾಸನದ BJP ನಾಯಕ ಒಬ್ಬ ದೇವರಾಜೇಗೌಡ ಅನ್ನುವ ವ್ಯಕ್ತಿ ಈ ಥರದ ವಿಡಿಯೋಸ್ ಇದೆ ಇವ್ರದ್ದು ಅಂತ. ಅಂದರೆ ಇವತ್ತು ವಿಡಿಯೋಸ್ ಬಂದಿರೋದು ಸಹ ಆ ಕಡೆಯಿಂದ ಬಂದಿರ್ಬೋದು, ಅದು ವಿಚಾರಣೆ ನಡೆದ ಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ. ಅಂದರೆ ಇಲ್ಲಿ ಯಾವುದೋ ಒಬ್ಬಳ ಒಂದು ಹೆಣ್ಣು ಮಗಳ ಜೊತೆ ಅಥವಾ ಯಾವುದೋ ಒಂದು ವಿಡಿಯೋ ಆಗಿದ್ದು ಅಥವಾ ಅವ್ರ ಜೊತೆ ಪರಸ್ಪರ ಸಂಬಂಧ ಬೆಳೆದು ಈ ಥರದ್ದೊಂದು ವಿಡಿಯೋ ಆಗಿ ಅದು ಯಾರೋ ಅವರ ಒಂದು ಪರ್ಸ್ನಲ್ ಲೈಫ್ ಏನಂತ ಖಾಸಗಿತನದ ವಿಡಿಯೋಗಳನ್ನ ಯಾರೋ ಇಟ್ಬಿಟ್ಟಿದ್ದಾರೆ ಅಂತ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ ಅಂತ, ಓ ರಾಜಕೀಯವನು ಪ್ರಜ್ವಲ್ ರೇವಣ್ಣಂದು ಏನು ತಪ್ಪಿಲ್ಲ ಅಂತಂದು ಹೇಳಬಹುದಾಗಿತ್ತು. ಅಂದರೆ ಈ ಮನುಷ್ಯ ಮಿನಿಮಮ್ 8ರಿಂದ 10 ಜನ ನಾರ್ಮಲ್ ಓಡಾಡ್ತಿರೋ ವಿಡಿಯೋಗಳು ಆ ಒಂದು ವಿಡಿಯೋದಲ್ಲಿ ಇದ್ದವ್ರು ಇನ್ನೊಂದು ವಿಡಿಯೋದಲ್ಲಿ ಇಲ್ಲ. ಆ ಥರ 8ರಿಂದ 10 ಜನ ಅಂದರೆ ಇವನು ಅಧಿಕಾರ ದುರ್ಬಳಕೆ ಮಾಡಿಕೊಂಡು, ಇವನು ಶ್ರೀಮಂತಿಕೆ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಎಷ್ಟು ವಿಲಕ್ಷಣವಾಗಿ ನಡ್ಕೊಂಡಿದ್ದಾನೆ ಅಂತಂದರೆ ಇವನು ಯಾರು? ಇವತ್ತೊಂದು ನೇಹ ಕೊಲೆ ಆದಾಗ ಒಂದು ಮಾತಾಡ್ತಕ್ಕಂಥ ಒಂದು ಜನಗಳು, ನೇಹ ಒಂದು ಕೊಲೆ ಆದಾಗ ಅದು ತಪ್ಪು, ಕ್ರೂರ ಅಪರಾಧ, ಅವನು ಇವತ್ತು ಜೈಲಲ್ಲಿದ್ದಾನೆ, ಅವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅಂದರೆ ಇವತ್ತು ನಾನು ಹೇಳ್ದಕ್ಕೆ ಕೊಟ್ಟಿರೋದು ಅಲ್ಲಿ ಆ ವಿಡಿಯೋ ಕಾಲ್ಗಳಲ್ಲಾಗಲಿ ಅಥವಾ ವಿಡಿಯೋದಲ್ಲಿ ಇರ್ತಕ್ಕಂಥವ್ರು ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಹಿಂದೆ ಪೊಲೀಸ್ ಡ್ರೆಸ್ ಇದೆ, ಇನ್ನೊಬ್ಬರು ನಗರಸಭೆಯಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರು ಅಂತ ಒಂದು ಪ್ರಿಲಿಮಿನರಿ ಮಾಹಿತಿ ಇದೆ. ಒಬ್ಬರು ಸಬ್ ಇನ್ಸ್ಪೆಕ್ಟ್ರು, ಇನ್ನೊಬ್ಬರು ನಗರಸಭೆಯಲ್ಲಿ ದೊಡ್ಡ ಒಂದು ಹುದ್ದೆಯಲ್ಲಿರ್ತಕ್ಕಂಥ ಮಹಿಳೆಯರು ಅನ್ನೋ ಒಂದು, ಅಂದರೆ ಈ ದೊಡ್ಡ ದೊಡ್ಡ ಅಧಿಕಾರದಲ್ಲಿರ್ತಕ್ಕಂಥ ಮಹಿಳೆಯರನ್ನೇ ಇವನು ಬಿಡ್ತಿಲ್ಲ ಅಂತಂದರೆ ಇವನು ಯಾವ ಮಟ್ಟದ ಒಂದು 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 ಶಕ್ತಿ ಇವ್ರದ್ದು, ಯಾವ ಮಟ್ಟದ ಒಂದು ದಬ್ಬಾಳಿಕೆ ನಡೀತಿತ್ತು ಅಂದರೆ ಆ ಮಟ್ಟಕ್ಕೆ ಅವ್ರನ್ನೆಲ್ಲ ಇವನು ಇದು ಮಾಡ್ತಿದ್ದ ಅಂತಂದರೆ, ಹೆಣ್ಣು ಮಕ್ಕಳಿಗೆ ಒಂದು ಬೆಲೆ ಕೊಡ್ದಂಗೆ ಮಾಡ್ತಿದ್ದ ಅಂತಂದರೆ, ಇವನು ಖಾಸಗಿತನದಲ್ಲಿ ಏನೋ ಮಾಡ್ಕೊಳೋದು ಬೇರೆ, ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡು ವಿಕೃತಿ ಮರೆಯೋದು ಯಾವ ಮಟ್ಟದ, ಇವನು ಒಬ್ಬ ಸಂಸದನಾಗಿ ಇವನಿಗೆ ಯಾವ ಮಟ್ಟದ ವಿಕೃತಿ ಇದೆ ಇವನಿಗೆ ಅನ್ನೋದು ಇಲ್ಲಿ ಕಂಡು ಬರ್ತದೆ. ಈಗ ಒಂದು ಲಾಸ್ಟ್ ಇಯರ್ ಒಂದು ಅವ್ರ ತಾಯಿನೇ ಒಂದು ಕಾರ್ ಒಂದು ಆಕ್ಸಿಡೆಂಟ್ ಆದಾಗ, ಟೊಯೋಟಾ ವೆಲ್ಫೈರ್ ಅಂತ ಕಾರ್ ಆದಾಗ ಅವರ ಒಂದು ದಬ್ಬಾಳಿಕೆ ಮಾತುಗಳು, ಸಾಯಬೇಕಾಗಿತ್ತು ನೀನು, ಸತ್ತೋಬೇಕಾಗಿತ್ತು, ನಂದು 1.5 ಕೋಟಿ ಕಾರು ಅಂತಂದು ಒಂದು ವಿಕೃತಿ ಮೆರೆದಿದ್ದನ್ನು ಸಹ ಅವ್ರ ಫ್ಯಾಮಿಲಿ, ಅಂದರೆ ಯಾವ ಮಟ್ಟದ ದಬ್ಬಾಳಿಕೆ ಅನ್ನ ಇವರು ಮಾಡ್ತಿದ್ರು. ಇಲ್ಲಿ ಇವರ ಮನೆಗಳಲ್ಲಿ ಮಹಿಳೆಯರಿಗೆ ಯಾವ ಮಟ್ಟದ ಸ್ಥಾನಮಾನ ಇದೆ, ಇವರು ಮಹಿಳೆಯರ ಮೇಲೆ ಯಾವ ಮಟ್ಟದ ಗೌರವ ಇದೆ ಅಂದರೆ, kumaraswamy ಅವರು ಮೊನ್ನೆ ಒಂದು ಮಾತಾಡ್ತಾರೆ, ಅವನಂದ್ರೆ ಇವರು ಎಲ್ಲರೂ ಸಹ ಮೇಲ್ನೋಟಕ್ಕೆ ಮಾತ್ರ ಇವರು ಒಂದು ಮಹಿಳೆಯರ ಬಗ್ಗೆ, ಸಮಾಜದ ಬಗ್ಗೆ ನಮಗೆ ಕನ್ಸರ್ನ್ ಇದೆ ಅಂತ ತೋರಿಸ್ಕೊಂತಾರೆ ಹೊರತು ಇವರಿಗೆ ಮನಸ್ಸಲ್ಲಿ ಎಳ್ಳಷ್ಟು ಇಲ್ಲ, ದಾರಿ ತಪ್ಪಿದ್ದಾರೆ ಅಂತ kumaraswamy ಅವರು ಮಾತಾಡ್ತಾರೆ. ಅಂದರೆ ದಾರಿ ತಪ್ಪಿದ್ದಾರೆ ಅಂದರೆ ಏನರ್ಥ?
ಅಂದರೆ ಈ ವಿಚಾರ ಒಂದು ತಿಂಗಳ ಮುಂಚೆನೆ kumaraswamy ಅವ್ರಿಗೆ ಗೊತ್ತಿದೆ. ಇದಕ್ಕೆ ನನ್ನ ಹತ್ರ ಸಾಕ್ಷಿನೂ ಇದೆ. ಇದೇ ಒಂದು ಯಾವುದೋ ಒಂದು BJP ಪರವಾದ ಚಾನೆಲ್ಗೆ ಇಂಟರ್ವ್ಯೂ ಕೊಡ್ತಾ ಹಾಸನದಲ್ಲಿ ಕಷ್ಟ ಇದೆ, ಅಮಿತ್ ಶಾ ಅವ್ರು ಹೇಳಿದ್ರು, ಬಟ್ ಆದರೂ ಸಹ ನಮ್ಮ ತಂದೆಯವ್ರ ಕೋರಿಕೆ ಮೇರೆಗೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಅನ್ನೋದು ಆಲ್ರೆಡಿ ಗೊತ್ತಿದೆ. ಇವ್ರಿಗೆಲ್ಲ ವಿಚಾರಗಳು ಆಲ್ರೆಡಿ ಗೊತ್ತಾಗಿದೆ. ಅಷ್ಟಿದ್ರೂ ಸಹ ಮರೆಮಾಚಕ್ಕೆ ನೋಡಿದ್ದಾರೆ ಇವರು. ಈ ಮಟ್ಟದ ದಬ್ಬಾಳಿಕೆ, ಈ ಮಟ್ಟದ ಅಂದರೆ ಯಾರೂ ಇಲ್ಲಿ ಜನಗಳು, ಪ್ರಜೆಗಳು ಇವ್ರಿಗೆ ಪವರ್ ಕೊಟ್ಟಿರೋದೇ ಹೊರತು ಇವ್ರು ಯಾರು ರಾಜವಂಶಸ್ಥರಲ್ಲ, ಅಥವಾ ನಮ್ಮಲ್ಲೇನೋ ದೇಶದಲ್ಲಿ ರಾಜಾಡಳಿತ ಇಲ್ಲ, ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ. ಅದ್ರ ಮಧ್ಯದಲ್ಲಿ ಇಂಥ ವಿಲಕ್ಷಣ ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯನ ಒಬ್ಬ MP ಆಗಿ ನಾವು ಒಂದು ಸೆಲೆಕ್ಟ್ ಮಾಡಿರೋದು ಇದೊಂದು ಘೋರ ವಿಚಾರ ಅಂತ ನಾವು ಕರ್ನಾಟಕ ಅಥವಾ ಹಾಸನ ಜನ ಇದು ಮಾಡಬೇಕಾಗುತ್ತೆ. ಇಂಥ ಒಬ್ಬ ವಿಲಕ್ಷಣ ವ್ಯಕ್ತಿತ್ವದ ಮನುಷ್ಯನ ನಾವು ಇದು ಮಾಡಿದ್ದೀವಲ್ಲ ಅಂತಂದು. ಯಾಕಂದರೆ ನಾನು ಆಲ್ರೆಡಿ ನಿಮಗೆ ಡಿಫ್ರೆನ್ಸ್ ಹೇಳಿದೆ, ಅಂದರೆ ಜಗತ್ತಲ್ಲಿ ಯಾರು ಈ ಥರ ಮಾಡೋದಿಲ್ವಾ ಅಥವಾ ಇವನೇನಾದ್ರು ಡಿಫ್ರೆಂಟ್ ಇದಾನ ಅಂತ ಅನ್ನೋದಕ್ಕೆ ನಿಮಗೆ ಸ್ಪಷ್ಟ ಉದಾಹರಣೆಗಳನ್ನು ನಾನು ಕೊಟ್ಟೆ. ಇವತ್ತು ಎಲ್ಲಿಯ ಲಿಮಿಟ್ವರೆಗೂ ಏನೇ ನಡೀತದೆ, ಇವತ್ತು ಮೊಬೈಲ್, ಆನ್ಲೈನ್, ಇಂಟರ್ನೆಟ್ ಇರೋ ಸೌಲಭ್ಯದಿಂದ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರೋನು, ಸಾರ್ವಜನಿಕ ಸ್ಥಾನದಲ್ಲಿರ್ತಕ್ಕಂತಹ ಈ ವ್ಯಕ್ತಿ ಯಾವ ಥರ ನಡ್ಕೋಬೇಕು ಅನ್ನೋದು ಸಹ ಇವತ್ತು ನಾವು ಪ್ರಧಾನಿ ಮೋದಿಯವರು ಮಹಿಳೆಯರ ಬಗ್ಗೆ ಮಾತಾಡ್ತಾರೆ, ಇದು ಮಾತಾಡ್ತಾರೆ. ನಿಮ್ಮದೇ ಮೈತ್ರಿ ಪಕ್ಷ, NDA ಮೈತ್ರಿ ಪಕ್ಷದ ಒಬ್ಬ ಕಾಮುಕ MP ಈ ಥರ ಮಾಡ್ತಾ ಇದ್ದಾನೆ. ನೀವು ಎಲ್ಲೋ ಒಂದು ದೇಶದಲ್ಲಿ ಚಿಕ್ಕ ಘಟನೆ ಆದರೆ ಎಲ್ಲೋ ನಾವು ಕಮೆಂಟ್ ಮಾಡ್ತೀರಾ, ಟ್ವೀಟ್ ಮಾಡ್ತೀರಾ, ಈ ಥರದ್ದೊಂದಿಷ್ಟು ಜನಕ್ಕೆ ಇದಾಗಿದೆ. ನಿನ್ನೆ ಮಹಿಳಾ ಆಯೋಗ CM ಅವ್ರಿಗೆ ಕಂಪ್ಲೇಂಟ್ ಮಾಡಿದೆ, ಅವರು ಇವಾಗ SIT ತನಿಖೆಗೆ ನಾವು ವಹಿಸಿದ್ದಾರೆ. ಆಲ್ರೆಡಿ ಈ ಮನುಷ್ಯ ಈಗ ಎಲ್ಲೋ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾನೆ, ಈ MP, ಕಾಮುಕ MP ಎಲ್ಲೋ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಅದೆಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಅಂದರೆ ಈ ವಿಚಾರಣೆ ಇಂದಾಗಿ ಈ BJP JDSಗೆ ಅವಮಾನ ಆಗುತ್ತೆ ಅವ್ರಕ್ಕಿಂತ ಇಡೀ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇನ್ನು ವಿಚಾರಕ್ಕೆ ಬರ್ತೀನಿ. ಇದು ಒಂದು ಕಡೆ ಪಾರ್ಟ್ ಆದರೆ ಹಾಸನದಲ್ಲಿ ಇವ್ರದ್ದು ದಬ್ಬಾಳಿಕೆ ಯಾವ ಮಟ್ಟದಲ್ಲಿದೆ ಅನ್ನೋ ವಿಚಾರಕ್ಕೆ ಬರ್ತೀನಿ. ಈಗ ಹಾಸನ ಮಿಲ್ಕ್ ಫೆಡರೇಷನ್ ಡೈರಿ ಇದೆ, ನಂದಿನಿ ಡೈರಿ, ನಮ್ಮದು ಹಾಸನ ಡೈರಿ ಇದೆ. ಇದರಲ್ಲಿ ಹಲವಾರು ವರ್ಷಗಳಿಂದ ಒಂದು ಒಂದು ಏನು ಹೇಳ್ತಾರೆ, ಒಂದು ಈಗ ನಮ್ಮ ಚುನಾವಣೆಗಳು ಹೇಗೆ ನಡೆಯುತ್ತೆ, ಸಹಕಾರಿ ಸಂಘದ ಬೈಲಾಗಳಲ್ಲಿ ಯಾವ ಥರ ಚುನಾವಣೆಗಳು ನಡೆಸಬೇಕು ಅಂತ ಇದೆ, ಆ ಥರ ಚುನಾವಣೆ ಇಲ್ಲಿವರೆಗೂ ಹಾಸನದಲ್ಲಿ ನಡೆದೇ ಇಲ್ಲ, ಇವರು ನಡೆಯೋಕ್ಕೆ ಬಿಟ್ಟೇ ಇಲ್ಲ. ಅಂದರೆ ಸರ್ವಾಧಿಕಾರ ಧೋರಣೆಯನ್ನು ಇವರು ತೋರಿಸ್ತಾ ಇದ್ದಾರೆ ಇಲ್ಲಿವರೆಗೂ. ಸರ್ವಾಧಿಕಾರ ಧೋರಣೆ ಅಂದರೆ ಯಾವುದೂ ಸಹ ಏನೋ ಎಲೆಕ್ಷನ್ ಬೈಲಾದಲ್ಲಿ ಯಾವ ಥರ ಮಾಡಿರ್ತಾರೆ ಆ ಥರ ಎಲೆಕ್ಷನ್ ನಡೆಸೇ ಇಲ್ಲ. ಅಂದರೆ ಇಲ್ಲಿ ಡೈರಿಯಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯೀಸು ಒಂದು ತಾಲೂಕಿಗೆ ಮಾತ್ರ ಸೀಮಿತರಾಗಿದ್ದಾರೆ ಅವರೆಲ್ಲರೂ ಆಲ್ಮೋಸ್ಟ್ 60%. ಮತ್ತು ಅವರು ಎಲೆಕ್ಷನ್ಗಳು ಬಂದರೆ ಆ ಪಕ್ಷದ ಪರವಾಗಿ ಇವ್ರದೇ ಪಕ್ಷದ ಪರವಾಗಿ ಕೆಲಸ ಮಾಡಬೇಕು. ಅಂದರೆ ಕಾರ್ಯಕರ್ತರಲ್ಲಿ ದುಡ್ಡು ನೆತ್ತೋದ್ರಿಂದ ಹಿಡಿದು ಇವರಿಗೆ ದುಡ್ಡು ಸಾಗಾಟ ಮಾಡೋದ್ರಿಂದ ಹಿಡಿದು ಅಂದರೆ ಸ್ವಜನ ಪಕ್ಷಪಾತ ಅಂತ ಹೇಳ್ಬೋದು. ಈ ಡೈರಿಯನ್ನ ಇವತ್ತು ಅಧ್ಯಕ್ಷಗಿರಿಯಲ್ಲಿ ಕೂತ್ಕೊಂಡು ಈ revannaನವರು ಏನು ಮಾಡ್ತಿದ್ದಾರೆ ಅಂತಂದ್ರೆ ಒಂದು ಸ್ವಜನ ಪಕ್ಷಪಾತ, ಅದನ್ನು ತಮ್ಮ ಸ್ವಾರ್ಥಕ್ಕೆ ತಮ್ಮ ಪಕ್ಷಕ್ಕೆ ಯೂಸ್ ಮಾಡ್ಕೊಳೋದ್ರೆ ಹೊರತು ಯಾವುದೇ ಥರ ಅಭಿವೃದ್ಧಿ ಕೆಲಸಗಳು ಆಗ್ತಿಲ್ಲ. ಈ ಥರದ್ದೊಂದು ಅಂದರೆ ಒಂದೇ ತಾಲೂಕಿನ ಜನ, ಒಂದೇ ಸಮುದಾಯದ ಜನ, ಈ ಥರದ ಜನಗಳನ್ನು ಯೂಸ್ ಮಾಡಿಕೊಂಡು ಇವರು ಇವತ್ತು ಡೈರಿಯನ್ನು ನಡೆಸ್ಕೊಂಡು ದಬ್ಬಾಳಿಕೆಗಳನ್ನು ಮಾಡಿಕೊಂಡು ಇವತ್ತು ಹಾಸನ ಒಂದು ಕ್ಷೇತ್ರದಲ್ಲಿ ಒಂದು ತಮ್ಮ ಬಿಗಿ ಹಿಡಿತವನ್ನು ಸಾಧಿಸ್ಕೊಂಡಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಇದು ಇನ್ಸಿಡೆಂಟು, ಇದನ್ನು ಎಷ್ಟೋ ಎಲ್ಲೋ ಕಾಯ್ದಿದ್ದಂಥ ಜನಗಳಿಗೆ, ಎಲ್ಲಿ ಇದರಿಂದ ನೊಂದಂಥ ಜನಗಳಿಗೆ ಇವತ್ತು ಇವರು ಈ ಥರ ಮಾಡಿರ್ತಕ್ಕಂಥ ಗಬ್ಬು ಕೆಲಸಗಳಿದೆಯಲ್ಲ, ಒಂದು ಈ ಥರ ವಿಲಕ್ಷಣ ಘಟನೆಗಳು ಒಂದು, ಇನ್ನೊಂದು ತಾಯಿಯಿಂದ ದಬ್ಬಾಳಿಕೆ, ಇನ್ನೊಂದು ಇವರು ಜಮೀನುಗಳನ್ನು ಎಲ್ಲೆಲ್ಲಿ ತೊಗೊಂಡಿದ್ದಾರೆ ಅದರ ಸುತ್ತಮುತ್ತ 34ರಿಂದ 40 ಎಕರೆ, ಫಾರ್ ಎಕ್ಸಾಂಪಲ್ ಒಂದು 5 ಎಕರೆ ಎಲ್ಲ ಜಮೀನು ತೊಗೊಂಡಿದ್ದಾರೆ ಅಂತಂದರೆ 5-6 ವರ್ಷಕ್ಕೆ 40-50 ಎಕರೆ ಅಲ್ಲೇ ಸುತ್ತಮುತ್ತ, ಅಂದರೆ ದಬ್ಬಾಳಿಕೆ ಮಾಡಿ ಜನಗಳ ಹತ್ರ ಜಮೀನನ್ನು ಕೊಂಡ್ಕೊಂಡಿದ್ದಾರೆ ಯಾರು ಒಳ್ಳೊಳ್ಳೆ ಜಾಗದಲ್ಲಿ. ಈ ಥರದ ದಬ್ಬಾಳಿಕೆಗಳು ಅಂದರೆ ಈ ಥರದ ದಬ್ಬಾಳಿಕೆಗಳು, ಈ ಥರದ ಇದು ಜನಗಳು ಸೋತೋಗಿದ್ದಾರೆ. ಅಂದರೆ ನನಗನ್ಸಿದ ಮಟ್ಟಿಗೆ ನನಗಿರೋ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಈ ಸರಿ ಸೋಲು ಕಟ್ಟಿಟ್ಟ ಬುತ್ತಿ ಇವರಿಗೆ. ಆಲ್ರೆಡಿ prajwal revanna ಸೋಲೋದು ಪಕ್ಕಾ ಆಗಿದೆ ಇಲ್ಲಿ. ಅಂದರೆ ಇವರು ಜನಸಾಮಾನ್ಯರು ಯಾವ ಮಟ್ಟಕ್ಕೆ ದಬ್ಬಾಳಿಕೆ ಮಾಡ್ತಿದ್ರು ಅನ್ನೋ ವಿಚಾರಗಳೇನಿದೆ ಇಷ್ಟನ್ನು ನಾನು ಇಲ್ಲಿವರೆಗೂ ನಿಮಗೆ ಎಳೆಎಳೆಯಾಗಿ ನಿಮಗೆ ಹೇಳಿದ್ದೀನಿ ಯಾವ ಮಟ್ಟದ ದಬ್ಬಾಳಿಕೆ ಇದೆ ಅಂತ. ಅಂದರೆ ಗೌರ್ಮೆಂಟ್ ಅಧಿಕಾರಿಗಳನ್ನೇ ಬಿಡದೇ ಇರುವಂಥ ಇಂಥ ಕಾಮುಕ MP ಅಂದರೆ ಯಾವುದೇ ಥರದ ಗೌರ್ಮೆಂಟ್ ಅಧಿಕಾರಿಗಳಿಗೆ ಇವರು ಮರ್ಯಾದೆ ಕೊಡಲ್ಲ, ಸುತ್ತಮುತ್ತ ಇವರ ಜಮೀನುಗಳೆಲ್ಲ ಅಕ್ಕಪಕ್ಕ ಇರೋ ರೈತರಿಗೆ ಮರ್ಯಾದೆ ಕೊಡಲ್ಲ, ಇವರ ಮನೆ ಕೆಲಸದವ್ರನ್ನೂ ಬಿಟ್ಟಿಲ್ಲ ಈ ಕಾಮುಕ, ಮನೆ ಕೆಲಸದವ್ರನ್ನೂ ಬಿಟ್ಟಿಲ್ಲ. ಅಂದರೆ ಇವರು ಯಾರ ಸೇಫ್ಟಿ? ಇವತ್ತು ಮೋದಿಯವರು ಮಹಿಳೆಯರ ರಕ್ಷಣೆ ಬಗ್ಗೆ ಮಾತಾಡ್ತಾರೆ, kumaraswamy ಅವರು ಮಹಿಳೆಯರ ರಕ್ಷಣೆ ಬಗ್ಗೆ ಮಾತಾಡ್ತಾರೆ, ಅಥವಾ ದೇವೇಗೌಡರು ನಮ್ಮ ದೇಶ ಇವತ್ತು ಲೀಡರ್ ಅಂದರೆ ಮೋದಿ ಅಂತ ಮಾತಾಡ್ತಾರೆ. ಅಂದರೆ ತಮ್ಮದೇ ಮೈತ್ರಿಕೂಟದ ಪಕ್ಷ, ತಮ್ಮದೇ ಮನೆಯ ಮಗ ಒಂದು ವಿಲಕ್ಷಣ ಚಟುವಟಿಕೆಗಳಲ್ಲಿ ಒಂದು ವಿಲಕ್ಷಣ ಒಂದು ಅವನ ಕಾಮತೃಷೆ ತೀರಿಸ್ಕೊಳೋದ್ರಲ್ಲಿ ಇವನು ಈ ಥರದ್ದೊಂದು ಹೆಸರು ಮಾಡಿದ್ದಾನೆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ MP ಅಂದರೆ ನಿಮಗೆಲ್ಲ ನಾಚಿಕೆ ಆಗಬೇಕಾಗತ್ತೆ. ಇವತ್ತು ಯಾವುದೋ ಎಲ್ಲೋ ಒಂದು ರೇಪಾದ ಬಗ್ಗೆ, ಎಲ್ಲೋ ಕೊಲೆ ಆಗಿದ್ದ ಬಗ್ಗೆ ನೀವು ದೊಡ್ಡ ರಾಜಕಾರಣ ಮಾಡೋಕ್ಕೆ ಹೋಗ್ತೀರಾ. ಇವತ್ತು ಅಲ್ಲಿ ಒಂದು 20ರಿಂದ 25 ಜನ ಮಹಿಳೆಯರು, ಅದು ವಿದ್ಯಾವಂತ ಮಹಿಳೆಯರು, they are not prostitute, ಅಥವಾ ಪ್ರಾಸ್ಟಿಟ್ಯೂಟ್ ಮಾಡಿದ್ರು ತಪ್ಪೇ, ಅವನು ಅವ್ರ ಹತ್ರ ಹಂಗೆ ನಡ್ಕೊಂಡಿದ್ರು ತಪ್ಪೇ, ಅವರೆಲ್ಲ ಒಳ್ಳೊಳ್ಳೆ ಮನೆ ಹೆಣ್ಮಕ್ಳಿರ್ತಾರೆ, ಅವ್ರ ಹತ್ರ ಎಲ್ಲ ಹಿಂಗೆ ನಡ್ಕೊಂಡಿದ್ದಾನೆ, ಅದನ್ನು ಒಂದು ವಿಡಿಯೋ ಮಾಡಿ ಅವನ ಮೊಬೈಲ್ನಲ್ಲಿ ಇಟ್ಕೊಂಡು ಅದನ್ನ ಬಿಟ್ಟಿದ್ದಾನೆ. ಇವತ್ತು ಅದು ಅವನದೇ ಮೊಬೈಲಿಂದ ವೀಡಿಯೋಗಳಾಗಿರೋದು, ಅವನ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡಿರೋ ಫೋಟೋಗಳು ಅವೆಲ್ಲ. ಈ ಥರದ್ದು ಅವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. MP ಎಲ್ಲ ಅವನು ಒಂಥರ ಮನುಷ್ಯ ಆಗೋದಕ್ಕೂ ಅರ್ಹನಲ್ಲ ಅನ್ನೋ ವ್ಯಕ್ತಿತ್ವ. ಇದಕ್ಕೇನಾದ್ರು ಒಂದು ಸ್ಟೇಟ್ ಗೌರ್ಮೆಂಟು ಇದು ಕಠಿಣವಾದ ಕ್ರಮ ತಗೋಬೇಕು. ಇದಕ್ಕೆ ಯಾವುದೇ ಥರ ರಾಜಕೀಯಕ್ಕೆ ಬಳಸ್ಕೊಂಡಲ್ಲೇ ಒಂದು ಕಠಿಣವಾದ ಕ್ರಮ. ಇನ್ನಾದರೂ ಸಹ ಇವರ ದಬ್ಬಾಳಿಕೆಯಿಂದ ಮುಕ್ತವಾಗಬೇಕು ಆ ಕ್ಷೇತ್ರ ಅನ್ನೋದು ಈ ಒಬ್ಬ ಸಣ್ಣ ಪತ್ರಕರ್ತನ ನಾನು ನೋಡಿ ತುಂಬ ಅದನ್ನು ಈ ಒಂದು ವಿಲಕ್ಷಣ ಮನುಷ್ಯ ಇದು ಇಲ್ಲಿದಾನ, ನಮ್ಮ ಕರ್ನಾಟಕದಲ್ಲಿ ಒಬ್ಬ ಇನ್ನು ವಿಲಕ್ಷಣ MP ಇದಾನ ಅನ್ನೋ ಒಂದು ನೋವಿನಿಂದ ಈ ಮಾತುಗಳನ್ನು ಹೇಳ್ತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ರೆ ನನ್ನ ಹೀಗೆ ಫಾಲೋ ಮಾಡ್ತೀರಿ. ನಮಸ್ಕಾರ ಸ್ನೇಹಿತರೆ.